ನಮ್ಮ ದೈನಂದಿನ ಜೀವನದಲ್ಲಿ ನಾವು ಇಷ್ಟಪಡುವ ಜನರಿಂದ ಅಥವಾ ಮನೆಯವರಿಂದ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಬಳಸುವುದು ಸಹಜ. ಕೆಲವೊಮ್ಮೆ ಅವಶ್ಯಕತೆಯಿಂದ, ಕೆಲವೊಮ್ಮೆ ಸ್ನೇಹದಿಂದ ಆ ವಸ್ತುಗಳನ್ನು ಬಳಸುತ್ತೇವೆ. ಆದರೆ ವಾಸ್ತುಶಾಸ್ತ್ರ ಮತ್ತು ಜ್ಯೋತಿಷ್ಯದ ದೃಷ್ಟಿಯಿಂದ ಎಲ್ಲ ವಸ್ತುಗಳನ್ನು ಇತರರಿಂದ ಪಡೆದು ಬಳಸುವುದು ಒಳ್ಳೆಯದಲ್ಲ. ಕೆಲವೊಂದು ವಸ್ತುಗಳು ವ್ಯಕ್ತಿಯ ಶಕ್ತಿ, ಗ್ರಹಗಳ ಪ್ರಭಾವ ಮತ್ತು ವೈಯಕ್ತಿಕ ಸ್ಪಂದನವನ್ನು ಹೊಂದಿರುತ್ತವೆ. ಇವುಗಳನ್ನು ತಪ್ಪಾಗಿ ಬಳಸಿದರೆ ನಷ್ಟ, ಆರೋಗ್ಯ ತೊಂದರೆಗಳು, ಮಾನಸಿಕ ಒತ್ತಡ, ದುರಾದೃಷ್ಟ ಮತ್ತು ಶನಿದೋಷ ಪರಿಣಾಮಗಳು ಎದುರಾಗಬಹುದು ಎಂಬ ನಂಬಿಕೆ ಇದೆ. ವಾಸ್ತು ಮತ್ತು ಜ್ಯೋತಿಷ್ಯದ ಪ್ರಕಾರ ಈ ವಸ್ತುಗಳನ್ನು ಬೇರೆ ಯಾರಿಂದಲೂ ಪಡೆಯಬಾರದು. ಇಲ್ಲಿದೆ ಅದರ ಹಿಂದಿನ ಕಾರಣಗಳೊಂದಿಗೆ ವಿವರ. ಇತರರಿಂದ ಸಿಗುವ ವಸ್ತುಗಳು ಮತ್ತು ಅವುಗಳ ಪರಿಣಾಮ. ವಾಸ್ತುಶಾಸ್ತ್ರವು ವ್ಯಕ್ತಿಯ ಶಕ್ತಿ, ಮನೆಯಲ್ಲಿ ಹರಿಯುವ ಚೈತನ್ಯ ಮತ್ತು ಗ್ರಹ ಚಲನೆಯ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಇತರರ ಬಳಿಯಿಂದ ಕೆಲವು ವಸ್ತುಗಳನ್ನು ಪಡೆಯುವುದರಿಂದ ಆ ವ್ಯಕ್ತಿಯ ನಂಟಿನ ಶಕ್ತಿ ನಿಮ್ಮ ಬದುಕಿನ ಮೇಲೆ ಪರಿಣಾಮ ಬೀರುತ್ತದೆ. ಅದರ ಪರಿಣಾಮವಾಗಿ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚುತ್ತದೆ. ಒಂದು, ಆಭರಣಗಳನ್ನು ಇತರರಿಂದ ಎಂದಿಗೂ ತೆಗೆದುಕೊಳ್ಳಬೇಡಿ. ಆಭರಣಗಳು ಸುಂದರತೆ ಮಾತ್ರವಲ್ಲ, ಜ್ಯೋತಿಷ್ಯದ ಅಂಗವಾಗಿಯೂ ಪರಿಗಣಿಸಲಾಗುತ್ತದೆ. ಉಂಗುರಗಳು, ಸರಪಣಿಗಳು, ರತ್ನಗಳು ಮತ್ತು ಲೋಹಗಳಿಂದ ಮಾಡಿದ ಆಭರಣಗಳಿಗೆ ಗ್ರಹಗಳ ಪ್ರಭಾವ ಸಂಬಂಧಿಸಿದೆ. ಇದರ ಹಿಂದೆ ಇರುವ ಕಾರಣಗಳು: ಆಭರಣಗಳು ಸ್ವಾಮಿಯ ವೈಯಕ್ತಿಕ ಶಕ್ತಿಯನ್ನು ಸಂಗ್ರಹಿಸುತ್ತದೆ. ಅವುಗಳಲ್ಲಿ ರಾಶಿ ಮತ್ತು ಗ್ರಹದ ಪ್ರಭಾವವಿರುತ್ತದೆ. ಒಬ್ಬರ ರಾಶಿಗೆ ಸೂಕ್ತವಾದ ರತ್ನ ಮತ್ತೊಬ್ಬರ ರಾಶಿಗೆ ಅಪಾಯಕಾರಿಯಾಗುವ ಸಾಧ್ಯತೆ ಇದೆ. ಇತರರಿಂದ ಪಡೆದ ಆಭರಣ ಧರಿಸುವುದರಿಂದ ನಕಾರಾತ್ಮಕ ಶಕ್ತಿ ನಿಮ್ಮತ್ತ ಆಕರ್ಷಿತವಾಗಬಹುದು. ಆ ಕಾರಣಗಳಿಗೆ ಆಭರಣಗಳನ್ನು ಇತರರಿಂದ ತೆಗೆದುಕೊಳ್ಳುವುದು ವಾಸ್ತುವಿನಲ್ಲಿ ನಿಷಿದ್ಧವಾಗಿದೆ. ಎರಡು, ಚಪ್ಪಲಿ ಮತ್ತು ಶೂಗಳು. ಸ್ಯಾಂಡಲ್ ಮತ್ತು ಶೂಗಳು ಶನಿಗ್ರಹಕ್ಕೆ ಸಂಬಂಧಿಸಿದೆ ಎಂಬ ನಂಬಿಕೆ ಇದೆ. ಇತರರ ಚಪ್ಪಲಿಗಳನ್ನು ಬಳಸುವುದಾದರೆ ಶನಿದೇವರು ಅಸಮಾಧಾನಗೊಳ್ಳುತ್ತಾರೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಇದರಿಂದ ಏನಾಗುತ್ತದೆ ನೋಡುವುದಾದರೆ ತೊಂದರೆಗಳು ಹೆಚ್ಚಾಗುತ್ತವೆ. ಉದ್ಯೋಗ ಮತ್ತು ಕೆಲಸದಲ್ಲಿ ಅಡೆತಡೆಗಳು, ಮನೆಗೆ ಬಡತನ ಮತ್ತು ಆರ್ಥಿಕ ಒತ್ತಡ, ಸಣ್ಣ ಸಮಸ್ಯೆಯು ದೊಡ್ಡ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಇತರರ ಪಾದರಕ್ಷೆಯನ್ನು ಬಳಸುವುದು ಶನಿದೋಷವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಮೂರು, ಬಟ್ಟೆ ವೈಯಕ್ತಿಕ ಶಕ್ತಿಯ ಪ್ರಧಾನ ಮೂಲ. ಬಟ್ಟೆಗಳು ದೇಹಕ್ಕೆ ಅಂಟಿಕೊಂಡಿರುವುದರಿಂದ ಅವು ವ್ಯಕ್ತಿಯ ಚೈತನ್ಯವನ್ನು ಹೊತ್ತಿರುತ್ತವೆ. ಇತರರ ಬಟ್ಟೆಗಳನ್ನು ಧರಿಸುವುದು ಆರೋಗ್ಯಕ್ಕೂ ಶಕ್ತಿಗೂ ಪರಿಣಾಮಕಾರಿ.
ಇದರ ಪರಿಣಾಮಗಳು: ಚರ್ಮದ ಸೋಂಕುಗಳ ಸಾಧ್ಯತೆ ಹೆಚ್ಚಾಗುತ್ತದೆ. ತಮ್ಮ ನಕಾರಾತ್ಮಕ ಭಾವನೆಗಳು ಮತ್ತು ಶಕ್ತಿಯನ್ನು ನಿಮ್ಮತ್ತ ವರ್ಗಾಯಿಸಬಹುದು. ಮನಸ್ಸಿನಲ್ಲಿ ಅಸ್ಪಷ್ಟ ಆತಂಕ ಅಥವಾ ಉದ್ವಿಗ್ನತೆ ಕಾಣಿಸಬಹುದು. ಬಟ್ಟೆಗಳನ್ನು ಧರಿಸಬೇಕಾದರೆ ಅವುಗಳನ್ನು ಉಪ್ಪು ನೀರಿನಲ್ಲಿ ನೆನೆಸಿ ನಂತರ ಒಣಗಿಸಿ ಬಳಸಬೇಕು. ಕೈಗಡಿಯಾರಗಳು ಶುಭ ಸಮಯದ ಸಂಕೇತ. ಕೈಗಡಿಯಾರ ವ್ಯಕ್ತಿಯ ಕಾಲಚಕ್ರ, ಸಮಯ ಮತ್ತು ಭಾಗ್ಯವನ್ನು ಸೂಚಿಸುತ್ತದೆ. ಇತರರ ಗಡಿಯಾರ ಬಳಸುವುದರಿಂದ ಅವರ ಸಮಯ, ಶಕ್ತಿ ನಿಮ್ಮತ್ತ ಬರುತ್ತದೆ ಎಂದು ನಂಬಲಾಗಿದೆ. ಇದರ ಪರಿಣಾಮಗಳು: ನಕಾರಾತ್ಮಕ ಘಟನೆಗಳು, ಕಾರ್ಯಗಳಲ್ಲಿ ವಿಳಂಬ, ಸಣ್ಣ ವಿಷಯಗಳಲ್ಲೂ ದೋಷಗಳು, ಮಾನಸಿಕ ಅಸ್ಥಿರತೆ. ಹೀಗಾಗಿ ಗಡಿಯಾರಗಳನ್ನು ಇತರರಿಂದ ಪಡೆಯುವುದು ವಾಸ್ತು ಪ್ರಕಾರ ಶುಭಕರವಲ್ಲ. ಇದರ ಹಿಂದೆ ಇರುವ ಆಧ್ಯಾತ್ಮಿಕ ಕಾರಣ: ಪ್ರತಿ ವಸ್ತು ತನ್ನ ಶಕ್ತಿಯನ್ನು ಹೊಂದಿದೆ. ಅವುಗಳನ್ನು ಬಳಸುವ ವ್ಯಕ್ತಿಯ ಅನುಭವಗಳು, ಭಾವನೆಗಳು ಮತ್ತು ಸ್ಪಂದನಗಳು ಆ ವಸ್ತುವಿನಲ್ಲಿ ಉಳಿಯುತ್ತವೆ. ನೀವು ಅದನ್ನು ಬಳಸಿದಾಗ ಅವು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ವಾಸ್ತು ಮತ್ತು ಜ್ಯೋತಿಷ್ಯ ಪ್ರಕಾರ ಕೆಲವು ವಸ್ತುಗಳನ್ನು ತೆಗೆದುಕೊಳ್ಳುವುದು ನಷ್ಟ, ತೊಂದರೆ ಮತ್ತು ಅಶುಭವನ್ನುಂಟು ಮಾಡಬಹುದು. ವಿಶೇಷವಾಗಿ ಆಭರಣ, ಚಪ್ಪಲಿ, ಬಟ್ಟೆ ಮತ್ತು ಕೈಗಡಿಯಾರಗಳನ್ನು ತಪ್ಪಾಗಿ ಸಹ ಬಳಸಬಾರದು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಇವುಗಳಲ್ಲಿ ಯಾವುದಾದರೂ ವಸ್ತುವನ್ನು ಬಳಸಿ ಇದರ ಅನುಭವ ನಿಮಗಾದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.